ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಲೋಕಸಭೆ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರು ಸಮರ್ಪಕ ದಾಖಲೆಗಳ ಜೊತೆ ದೆಹಲಿಯಲ್ಲಿ ಕೇಂದ್ರ ಚುನಾವಣಾ ಆಯೋಗಕ್ಕೆ ತೆರಳಿ ಮತಗಳ್ಳತನ ಕುರಿತು ದೂರು ಸಲ್ಲಿಸಲಿದ್ದಾರೆ ಎಂದು ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದ್ದಾರೆ. ಕರ್ನಾಟಕದಲ್ಲಿ ದೂರನ್ನ ಕೊಟ್ಟರೆ ಅದನ್ನ ಮುಂದಿನ ಕ್ರಮಕ್ಕಾಗಿ ಕೇಂದ್ರ ಚುನಾವಣಾ ಆಯೋಗಕ್ಕೆ ಸಲ್ಲಿಸುತ್ತಾರೆ. ಅದರ ಬದಲಿಗೆ ದೆಹಲಿಯಲ್ಲಿ ತಾವು ದೂರು ನೀಡುವುದಾಗಿ ರಾಹುಲ್ ಗಾಂಧಿ ಹೇಳಿದ್ದಾರೆ ಎಂದು ಪರಮೇಶ್ವರ್ ಅವರು ತಿಳಿಸಿದರು. vivanewskannada.
ಕೆಲವು ಪ್ರೊಸೀಜರ್ ಇದೆ. ಅವರು ದೂರು ಕೊಡೋದಕ್ಕೆ ಏನು ತೊಂದರೆ ಇಲ್ಲ. ಅವರು ದೂರು ಕೊಡೋದಕ್ಕೆ ಕೇಂದ್ರದಲ್ಲಿ ಸೆಂಟ್ರಲ್ ಎಲೆಕ್ಷನ್ ಕಮಿಟಿ ಇದೆ, ಕಮಿಷನ್.
ಏನದು?
ಅವರು ಲೀಡರ್ ಆಫ್ ಅಪೋಸಿಷನ್ ಅಲ್ಲಿ ಕೊಟ್ರೆ ಅದಕ್ಕೆ ಹೆಚ್ಚು ಮಹತ್ವ ಬರುತ್ತೆ. ಸ್ಟೇಟ್ ಎಲೆಕ್ಷನ್ ಕಮಿಷನ್ ಕೊಟ್ರೆ ಇಲ್ಲಿಂದ ಮತ್ತೆ ಅವರು ಅಲ್ಲಿ ಕಳ್ಸ್ಕೊಡ್ತಾರೆ ಬಿಟ್ರೆ ಇವರೇನು ಕ್ರಮ ತಗೊಳಕ್ ಆಗೋದಿಲ್ಲ ಸ್ಟೇಟ್ ಎಲೆಕ್ಷನ್ ಕಮಿಷನ್. ಅದಕ್ಕಾಗಿ ಇಂಟೆನ್ಷನ್ ಅಲ್ಲಿ ನೀವು ಪ್ರದೇಶ್ ಕಾಂಗ್ರೆಸ್ ಸಮಿತಿಯಿಂದ ಕೊಡಿ, ಆ, ನಾವು ಡೆಲ್ಲಿಯಲ್ಲಿ ಸಿ ಸಿಗೆ ಕೊಟ್ಕೊಡ್ತೀವಿ ಅಂತೇಳಿ ಈಗಾಗಲೇ ನಾನು ಲೋಕಸಭೆಯಲ್ಲಿ ಮಾತನಾಡಿದ್ದೇನೆ ಅದ್ರ ಬಗ್ಗೆ ಅಂತ ಹೇಳಿ ಹೇಳಿದ್ದಾರೆ. ಅದು ಬಿಟ್ರೆ ಭಾರತೀಯ ಜನತಾ ಪಾರ್ಟಿಯವರು ಅದನ್ನೇ ಒಂದು ಇಷ್ಟು ಮಾಡಕ್ ಹೊಂಟ್ರೆ ಆ, ವಿಪರ್ಯಾಸ ಅಂತ ಹೇಳಬೇಕು ಅಷ್ಟೇ.
ಅಲ್ಲ, ಕೆ ಪಿ ಸಿ ಸಿ ಅವರು ನಾರ್ಮಲ್ ದೂರು ಕೊಟ್ಟಿದ್ದಾರೆ ಅಥವಾ ಅಫಿಡೇವಿಟ್ ಸಲ್ಲಿಸಿದ್ದಾರೆ?
ಅಲ್ಲ, ಅದು ಏನೋ ಅವ್ರ ಪ್ರೊಸೀಜರ್ ಇದೆ. ಅವ್ರು ಕೇಳಿದ್ದಾರೆ, ಡಾಕ್ಯುಮೆಂಟ್ಸ್ ಕೊಡಿ ಅಂತ ಎಲ್ಲ ಕೇಳಿದ್ದಾರೆ. ಯಾರು? ಸ್ಟೇಟ್ ಎಲೆಕ್ಷನ್ ಕಮಿಷನ್ ಅವರು. ಅದನ್ನೆಲ್ಲ ಕೊಡ್ತಾರೆ.
Sir D K Shiv
state election commission ಅವರಿಗೆ ಡಾಕ್ಯುಮೆಂಟ್ಸ್ ಕೊಡ್ತಾರೆ, ಅಫಿಡವಿಟ್ ಕೊಡ್ತಾರೆ, ಎಲ್ಲ ಕೊಡ್ತಾರೆ.
ಅಫಿಡೇವಿಟ್. ಹಾಂ,
sir D K Shivakumar ನಾನೇ ಅಫಿಡೇವಿಟ್, ರಾಹುಲ್ ಗಾಂಧಿನೇ ಅಫಿಡೇವಿಟ್ ಅಂತ ಹೇಳ್ತಾ ಇದ್ದಾರೆ.
ಈ ಅವರು ಪ್ರೊಸೀಜರ್ ಏನಿದೆ ಆ ಪ್ರೊಸೀಜರ್ ಪ್ರಕಾರ ಕೊಡ್ತಾರೆ.
ಅಲ್ಲ, ಪ್ರತಿ ರಾಜ್ಯದಲ್ಲೂ ಇದೆಯಾ ಅಫಿಡೇವಿಟ್ ವಿತ್ ಅಫಿಡೇವಿಟ್?
ಅದು ನನಗೆ ಗೊತ್ತಿಲ್ಲ, ಬಟ್ ಇದನ್ನ ಮುಂದುವರೆದ್ರೆ ಬಹುಶಃ ಎಲ್ಲ ರಾಜ್ಯದಲ್ಲೂ ಮಾಡ್ಬೋದೇನೋ.
ಸರ್, ಎಲೆಕ್ಷನ್ ಕಮಿಷನ್ ಒಂದು ರಾಹುಲ್ ಗಾಂಧಿ ಸೈನ್ ಹಾಕೊಡ್ಬೇಕು ಆರೋಪಕ್ಕೆ ಅಂತ ಒಂದು ಕೇಳ್ತಿದ್ದಾರೆ.
ನೋಡಿ, ಅವರು ಬೇಕಾದ ಹೇಳ್ಬೋದು. ನಾವು ಪ್ರೊಸೀಜರ್ ಎಲೆಕ್ಷನ್ ಕಮಿಷನ್ ಏನಿದೆ ಅದನ್ನ ನಾವು ಮಾಡ್ಕೊಡ್ತೀವಿ.
ಈಗ ಅಫಿಡೇವಿಟ್
ರಾಹುಲ್ ಗಾಂಧಿ ಅವರೇ ಕೊಡ್ಬೇಕು ಅಂತ ಏನಿದೆ? ಪ್ರದೇಶ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು, ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವ್ರು ಅವ್ರು ಕೊಡ್ತಾರೆ, ನಮ್ಮ ರಾಜ್ಯದ ಸಂಬಂಧಪಟ್ಟಿದ್ದು.
ನಾವು ಕೊಡ್ತೀವಿ ಬಿಡಿ ಸಾಹೇಬ್ರೆ, ಎದಕ್ಕೆ ಗ್ರೂಪ್ ಕೊಡ್ತೀರ ನೀವು?
ಈಗ ಅಫಿಡೇವಿಟ್ ಹಾಕಿದ ಮೇಲೆ ಆರೋಪ ಸಾಬೀತಾಗದೇ ಇದ್ರೆ ದೂರು ಕೊಟ್ಟವ್ರ ಮೇಲೆ ಏನು ಕ್ರಮ ಕೈಗೊಳ್ಳುತ್ತಾ? ಮಾನನಷ್ಟ
ನೋಡೋಣ, ಯಾಕೆ ಆ ಥರ ಕೇಳ್ತೀರಾ ನೀವು?
ಅಲ್ಲ, ಆ ಥರ ಮಾನನಷ್ಟ ಮೊಕದ್ದಮೆ ಹಾಕ್ತೀವಿ ಅಂತ ಹೇಳಿ
ಅಲ್ಲಲ್ಲ, ನಮಗೆ ಪ್ರೂಫ್ ಕೊಟ್ಟ ಮೇಲೆ ಅಲ್ಲಿ ವೋಟರ್ಸ್ ಲಿಸ್ಟ್ ನಲ್ಲಿ ಮ್ಯಾನಿಪ್ಯುಲೇಷನ್ ಆಗಿದೆ ಅಂತ ಹೇಳಿ ನಾವು ಹೇಳಿದಾಗ ಅದಕ್ಕೆ ಪ್ರೂಫ್ ಕೊಟ್ಟ ಮೇಲೆ ಅದು ಆಗ ಒಪ್ಕೊಳ್ಳೇಬೇಕಲ್ವ? ಅದು ಆಗೋದೇ ಇಲ್ಲ, ಆಗದೇ ಇದ್ರೆ ನೀವು ದೂರು ಕೊಟ್ಟವ್ರ ಮೇಲೆ ಕ್ರಮ ಅಂತ ಈಗಲೇ ನಾವು ಹೇಳಕ್ ಬರೋದಿಲ್ಲ.
ಬಿಹಾರ್ ಎಲೆಕ್ಷನ್ ಮುಂದಿಟ್ಕೊಂಡು ಈ ರೀತಿ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು ಅಂತ ಅವ್ರು ಹೇಳ್ತಾರೆ.
ಬಿಹಾರದ ಒಂದೇ ಎಲೆಕ್ಷನ್ ಅಲ್ಲ, ಇಡೀ ದೇಶದಲ್ಲಿ ಅನೇಕ ಎಲೆಕ್ಷನ್ಸ್ ಆಗ್ತವೆ. ನೆಕ್ಸ್ಟ್ ವಿದಿನ್ ಒನ್ ಇಯರ್ ಅಲ್ಲಿ ಇನ್ನು ಐದಾರು ಸ್ಟೇಟ್ ಅಲ್ಲಿ ಎಲೆಕ್ಷನ್ಸ್ ಬರುತ್ತೆ, ಮುಂದೆ ಪಾರ್ಲಿಮೆಂಟ್ ಎಲೆಕ್ಷನ್ಸ್ ಬರುತ್ತೆ.
ಅದಕ್ಕೂ ಕೂಡ ಈಗಲಿಂದಾನೇ ನಾವು ಅವರಿಗೆ ಎಚ್ಚರಿಕೆ ಕೊಡ್ಬೇಕಲ್ಲ.
ವಿಧಾನಸಭಾ ಎಲೆಕ್ಷನ್ ಅಲ್ಲಿ ಕೂಡ ಈ ರೀತಿ ಆಗಿದೆ. ಅಂದ್ರೆ ಕಳೆದ ವಿಧಾನಸಭಾ ಎಲೆಕ್ಷನ್ ಅಲ್ಲಿ ಕರ್ನಾಟಕದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಲ್ಲೂ ಕೂಡ ಈ ರೀತಿ ಆಗಿದ್ದು, ಆ ಥರ ಡೌಟ್ ಇದೆಯಾ ಅಂತ.
ಅಲ್ಲ, ಅದನ್ನ ನೋಡೋಣ. ಈಗ ನಾವು ಕೆಲವು ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಕೆಲವು ಕ್ಷೇತ್ರದಲ್ಲಿ ಆಗಿದೆ ಅಂತ ಹೇಳಿ ಮೇಲ್ನೋಟಕ್ಕೆ ಆಗಿರುವಂತಹ ಇದು ವಿಚಾರದಲ್ಲಿ ಕೊಟ್ಟಿರ್ತೀವಿ.
ಮುಗಿತಾ?